ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Jaya Kutumba Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಿ, ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಒಂದು ಹೊಸ ಒಂದು ಪ್ರಯತ್ನ ಮಾಡ್ತಾಯಿದ್ದೀನಿ. ಏನಂದರೆ, ಈಗ ಆಲ್ಮೋಸ್ಟು ಇಡೀ ಪ್ರಪಂಚ ನಿಂತಿರೋದೇ ಹೆಣ್ಣಿನ ಮೇಲೆ ಅಲ್ವಾ? ಅಂದರೆ ಪ್ರತಿಯೊಬ್ಬರು ಹೆಣ್ಣಿಗೆ ಗೌರವ ಕೊಡ್ತಾರೆ. ಹೆಣ್ಣು ಅಂದರೆ ಒಂದು ರೀತಿ ತಾಯಿ, ತಂಗಿ, ಹೆಂಡತಿ, ಕೊನೆಗೆ ಮಗಳು. ಈ ರೀತಿ ಎಲ್ಲ ರೀತಿ ಸಂಬಂಧಗಳನ್ನು ಒಂದುಗೂಡಿಸೋದೇ ಹೆಣ್ಣು. ಸೊ ಒಂದು ಹೆಣ್ಣು ಅಂತ ನಾವು ತಿಳ್ಕೊಂಡಾಗ, ಆ ಹೆಣ್ಣು ಮಗು ಮನೇಲಿದೆ ಅಂತಂದಾಗ, ನಾವು ಹೆಣ್ಣು ಮಗು ಒಂದು ವಯಸ್ಸಿಗೆ ಬರ್ತಾ ಇದೆ ಅಂದಾಗ ಒಬ್ಬ ತಂದೆಯಾಗಿ, ತಾಯಿಯಾಗಲಿ, ಅಣ್ಣ ತಮ್ಮನಾಗಿ ಎಲ್ಲ ರೀತಿಯಿಂದನೂ ಜವಾಬ್ದಾರಿಯಿಂದ ಇರ್ತಾರೆ. ಸೊ ಎಲ್ಲರೂ ಪ್ರತಿಯೊಬ್ಬರು ಅಂದ್ಕೊಂಡಿರ್ತಾರೆ, ಹೆಣ್ಮಗು ದೊಡ್ಡವರಾಗ್ತಿದ್ದಾರೆ ಅಂತಂದರೆ ಏನು ಮಾಡೋದು, ಹೇಗೆ ಮಾಡೋದು ಅನ್ನೋ ಒಂದು ಭಯ ಎಲ್ಲರಲ್ಲೂ ಇದ್ದೇ ಇರುತ್ತೆ. ಯಾಕಂದರೆ ಹೆಣ್ಮಗು ಅಂದ್ರೇ ಒಂದು ರೀತಿ ಜವಾಬ್ದಾರಿ. ಸೊ ನಾನಿವಾಗ ನನ್ನ ಒಂದು ಈ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ನಿಮಗೆ ಏನು ಹೇಳ್ತಿರೋದು ಅಂತಂದರೆ, ನಿಮಗೆ ದಯವಿಟ್ಟು ನಿಮ್ಮ ಮನೇಲಿ ಹೆಣ್ಮಕ್ಳಿದ್ದಾರೆ ಅಂತ ಅನ್ನೋದಾದರೆ, ಅವ್ರ ಮೇಲೆ ನಿಮಗೆ ನಿಜವಾಗ್ಲೂ ಅವ್ರ ಗೌರವ ಇರೋದಾದರೆ ದಯವಿಟ್ಟು ನೀವು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿ. ಮತ್ತು ಹೆಣ್ಣಿನ ಮೇಲೆ ನಿಮಗೆ ಯಾವುದೇ ರೀತಿ ಒಳ್ಳೆ ಭಾವನೆ, ಅಭಿಪ್ರಾಯ ಇಲ್ಲ ಅನ್ನೋದಾದರೆ ದಯವಿಟ್ಟು ಈ ವಿಡಿಯೋನ ನೀವು ಕಂಟಿನ್ಯೂ ಮಾಡಬೇಡಿ. ಎಲ್ಲ ಗಂಡು ಮಕ್ಳಿಗೂ ನಾನು ಕೇಳ್ಕೊಳ್ಳೋದು ಇಷ್ಟೇ, ನಿಮ್ಮ ಮನೇಲೂ ಹೆಣ್ಮಕ್ಳಿದ್ದಾರೆ, ಅವ್ರ ಮೇಲೆ ಗೌರವ ಇಟ್ಟು ಈ ವಿಡಿಯೋನ ನೋಡೋದಿದ್ರೆ ನೋಡಿ, ಇಲ್ಲಾಂದರೆ ದಯವಿಟ್ಟು ಇದನ್ನ ಇಲ್ಲೇ ನಿಲ್ಲಿಸ್ಬಿಡಿ. ಸೊ ಮೊದಲಿಗೆ ಏನು ಹೇಳಬೇಕು ಅಂದರೆ, ಹೆಣ್ಮಕ್ಳು ಇವಾಗ ಹನ್ನೊಂದು ವರ್ಷ, ಹತ್ತು ವರ್ಷ, ಹನ್ನೊಂದು ವರ್ಷ ಆಗ್ತಿದ್ದಂಗೆ ಎಲ್ರಿಗೂ ಭಯ ಸ್ಟಾರ್ಟ್ ಆಗುತ್ತೆ. ಸೊ ಮಕ್ಕಳು ವಯಸ್ಸಿಗೆ ಬರ್ತಾರೆ, ಏನು ಮಾಡೋದಪ್ಪ ಅಂತ. ನಾನಿವತ್ತು ನಿಮಗೆ ಮಕ್ಳು ಹೆಣ್ಮಕ್ಳು ವಯಸ್ಸಿಗೆ ಬಂದಾಗ ಹೆಲ್ಪ್ಫುಲ್ ಆಗುವಂಥ ಕೆಲವು ವಸ್ತುಗಳನ್ನ ನಾನು ನಿಮಗೆ ತೋರಿಸ್ತೀನಿ. ಮೊದಲನೇದು ಅಂತಂದರೆ, ಹೆಣ್ಮಕ್ಳಿಗೆ ದೈಹಿಕವಾಗಿ ಅವರು ಬೆಳವಣಿಗೆ ಆಗ್ತಿರ್ತಾರೆ. ಕೆಲವು ಸರಿ ಅವ್ರಿಗೆ ಒಂದು ರೀತಿಯಾದ ಭಯ ಇರುತ್ತೆ, ಏನಿದು ನಮ್ಮ ದೇಹದಲ್ಲಿ ಈ ರೀತಿ ಆಗ್ತಿದೆ, ನಮ್ಮ ಬಾಡಿ ಈ ರೀತಿ ಚೇಂಜ್ ಆಗ್ತಿದೆ ಅಂತ. ಸೊ ಆ್ಯಸ್ ಎ ಮದರ್, ಒಬ್ಬ ತಾಯಿಯಾಗಿ, ಒಬ್ಬ ಹಿತೈಷಿಯಾಗಿ ನೀವು ನಿಮ್ಮ ಮಕ್ಕಳ ಜೊತೆ ನಿಂತ್ಕೊಂಡು ಅವ್ರಿಗೆ ಆಗ್ತಿರೋ ಅಂಥ ಏನು ಅವ್ರ ದೇಹದಲ್ಲಿ ಬೆಳವಣಿಗೆ ಆಗ್ತಿದೆ ಅದನ್ನು ನೀವು ಸರಿಯಾಗಿ ತಿಳಿಸಿ ಹೇಳಬೇಕಾಗತ್ತೆ. ಮೊದಲನೇದಾಗಿ ಅವರ ದೇಹದಲ್ಲಿ ಬೆಳವಣಿಗೆ ಆಗೋದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತೇ ಇರುತ್ತೆ, ದೇಹದಲ್ಲಿ ಬೆಳವಣಿಗೆ ಏನೇ ಯಾವ್ಯಾವ ರೀತಿ ಆಗುತ್ತೆ ಅಂತ. ಸೊ ಅವ್ರಿಗೆ ಒಂದು ಕಾನ್ಫಿಡೆನ್ಸ್ ತೋರಿಸ್ಬೇಕಾಗತ್ತೆ ನೀವು, ಇಲ್ಲ ನೀನು ನೀನು ನಾರ್ಮಲ್ ಆಗೇ ಇದೆಯಾ, ಅಷ್ಟೊಂದು ನಿನ್ನ ಬಾಡಿಲಿ ಯಾವುದೇ ರೀತಿ ಚೇಂಜಸ್ ಆಗ್ತಿಲ್ಲ, ನೀನು ನಾರ್ಮಲ್ ಇದೆಯಾ ಅಂತ ತೋರಿಸ್ಕೊಡೋದಕ್ಕೆ ಮೊದಲಿಗೆ ಮಕ್ಕಳಿಗೆ ನಾವು ಕಾನ್ಫಿಡೆನ್ಸ್ ತುಂಬಬೇಕಾಗತ್ತೆ. ಹೌದು, ಮಕ್ಕಳಲ್ಲಿ ನಾವು ಯಾವಾಗ ಧೈರ್ಯ ತುಂಬ್ತೀವಿ ಆವಾಗ ಮಕ್ಕಳಲ್ಲಿ ಆ ಒಂದು ಏನು ಅವ್ರಿಗೆ ಯೋಚನೆ ಇರುತ್ತೆ ಅದ್ರ ಬಗ್ಗೆ ಅದ್ರ ಬಗ್ಗೆ ಏನೂ ಅಷ್ಟು ಗೊತ್ತಾಗಲ್ಲ ಅವ್ರಿಗೆ. ಸೊ ಮೊದಲನೇದಾಗಿ ನಾನು ಹೇಳಬೇಕು ಅಂದರೆ, ಹೆಣ್ಮಕ್ಳಿಗೆ ಬಾಡಿ ಪ್ರೊಟೆಕ್ಟಿವ್ ತುಂಬಾ ಮುಖ್ಯ ಆಗುತ್ತೆ. ಸೊ ನಾನಿವತ್ತು ಆದಿರಾ ಕಂಪ್ನಿಯವ್ರದ್ದು camisole ತರಿಸಿದ್ದೀನಿ. ಸೊ ಈ camisole ಬಂದು ತುಂಬಾ ಚೆನ್ನಾಗಿದೆ. ಯಾಕಂದರೆ ನಾರ್ಮಲ್ ಕೆಮಿಸಾಲೇ ಬೇರೆ, ಈ ಆದಿರಾ ಕಂಪ್ನಿಯವ್ರ camisole ಮಾಡಿರೋದೇನೆ ಬೇರೆ. ಸೊ ನಾನಿಲ್ಲಿ ಆದಿರಾ ಕಂಪ್ನಿಯವ್ರದ್ದು camisole ತನ್ಸ್ ತರಿಸಿದ್ದೀನಿ. ಈ camisole ಏನು ವೈಶಿಷ್ಟ್ಯ ಅಂತಂದರೆ, ನೀವು ನೋಡ್ತಾ ಇರ್ಬೋದು, ತೋರಿಸ್ತೀನಿ ನೋಡಿ. ಇದು ಒಳಗಡೆ ಬಂದು ಇನ್ನೊಂದು ಲೇಯರ್ ಬಟ್ಟೆ ಕೊಟ್ಟಿರ್ತಾರೆ. ಸೊ ಚಿಕ್ಕ ವಯಸ್ಸಿಗೆ ಅವ್ರಿಗೆ ಬೇರೆ ರೀತಿ ಬಟ್ಟೆ ಯೂಸ್ ಮಾಡೋದಕ್ಕಿಂತ ಈ ರೀತಿ camisole ಯೂಸ್ ಮಾಡೋದ್ರಿಂದ ಅವ್ರಿಗೆ ಕಂಫರ್ಟ್ ಫೀಲ್ ಆಗುತ್ತೆ. ನೋಡ್ತಾ ಇದ್ದೀರಲ್ಲ, ಸ್ಟ್ರೆಚಬಲ್ ಇದೆ. ಮಕ್ಳ ಬಾಡಿಗೂ ಕ್ಲೀನಾಗಿ ಫಿಟ್ ಆಗೋ ರೀತಿ ನೀವು ತರಿಸ್ಬೇಕಾಗುತ್ತೆ. ಇದರಲ್ಲಿ ಸೈಜ್ಗಳು ಸಿಗ್ತವೆ, ನೀವು ತರಿಸ್ಕೊಳ್ಬೇಕಾಗುತ್ತೆ. ಈ ರೀತಿ ಹಾಕೋದ್ರಿಂದ ಅವ್ರಿಗೆ ಅವ್ರ ದೇಹದಲ್ಲಿ ಬದಲಾವಣೆ ಆಗೋದು ಖಂಡಿತವಾಗ್ಲೂ ಗೊತ್ತಾಗಲ್ಲ. ನೋಡ್ತಾ ಇದ್ದೀರಲ್ಲ, ತುಂಬಾ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ನನಗಂತೂ ಇಷ್ಟ ಆಯಿತು. ಸೊ ಹೆಣ್ಮಕ್ಳು ನಿಮ್ಮ ಮನೇಲಿದ್ದರೆ ದಯವಿಟ್ಟು ಈ ಒಂದು ಪ್ರಾಡಕ್ಟನ್ನ ನಾನು ಖಂಡಿತವಾಗ್ಲೂ ರೆಫರ್ ಮಾಡ್ತೀನಿ. Thanks ಹೇಳಬೇಕು ಆದಿರಾ ಅವ್ರಿಗೆ, ಯಾಕಂದರೆ ನಮ್ಮ ಒಂದು ಕಾಲದಲ್ಲಿ ಈ ರೀತಿ ಎಲ್ಲ ಇರಲಿಲ್ಲ. ನಮಗೆ ಒಂಥರ ಅನ್ಕಂಫರ್ಟ್ ಫೀಲ್ ಆಗ್ತಾಯಿತ್ತು. ಅಯ್ಯೋ ಹೆಂಗೆ ಹೋಗೋದು, ಒಂದು ದುಪ್ಪಟ್ಟ ಹಾಕ್ಕೊಂಡು ಹೋಗ್ಬೇಕಾಗಿತ್ತು, ಇಲ್ಲ ಜಾಕೆಟ್ ಹಾಕ್ಕೊಂಡು ಹೋಗ್ಬೇಕಾಗಿತ್ತು, ಈ ರೀತಿ ಎಲ್ಲ ತುಂಬಾ ಒಂದು ಹಿಂಸೆ ಅನುಭವಿಸಿದ್ದೀವಿ. ಬಟ್ ನಮ್ಮ ಮಕ್ಕಳಿಗೆ ಆ ರೀತಿ ಆಗಬಾರ್ದು ಅಂತ ಅನ್ನೋದಾದರೆ ದಯವಿಟ್ಟು ಈ ರೀತಿ ಒಂದು ಪ್ರಾಡಕ್ಟನ್ನ ನೀವು ಖರೀದಿ ಮಾಡಿ ಇಟ್ಕೊಳ್ಳೋದು ಒಳ್ಳೆಯದು. ಸೊ ನೋಡ್ತಿದ್ದೀರಲ್ಲ, ನಿಮ್ಮ ಮನೇಲಿ ಹೆಣ್ಮಕ್ಳಿದ್ರೆ ದಯವಿಟ್ಟು ನಾನು ಇದನ್ನು ನಿಮಗೆ ರೆಫರ್ ಮಾಡ್ತೀನಿ. ದಯವಿಟ್ಟು ನಿಮ್ಮ ಮನೇಲಿ ಹೆಣ್ಮಕ್ಳು ವಯಸ್ಸಿಗೆ ಬರ್ತಿದ್ದಾರೆ ಅಂತಂದರೆ ಇದನ್ನು ದಯವಿಟ್ಟು ತಂದಿಟ್ಕೊಳ್ಳಿ. ನಾವು ತುಂಬಾ ಕಷ್ಟಪಟ್ಟಿದ್ದೀವಿ ನಮ್ಮ ಒಂದು ಕಾಲದಲ್ಲಿ ಹೇಳಬೇಕು ಅಂದರೆ. ಇಷ್ಟೊಂದೆಲ್ಲ ಆವಾಗ ನಮಗೆ ಒಳ್ಳೆ ಒಳ್ಳೆ ರೀತಿ ಈ ರೀತಿ ಎಲ್ಲ ನಮ್ಗೆ ಸಿಗ್ತಾ ಇರಲಿಲ್ಲ. ಕಂಫರ್ಟ್ ಫೀಲ್ ಆಗೋದಕ್ಕೆ ಡಿಸ್ಕಂಫರ್ಟ್ ಆಗ್ತಿತ್ತು. ಜನರ ಮುಂದೆ ಓಡಾಡೋದಕ್ಕೆ, ಅವ್ರ ಮುಂದೆ ನಿಂತ್ಕೊಂಡಾಗ ಅವ್ರು ನಮ್ಮನ್ನು ನೋಡೋ ರೀತಿಗಳು ನಮ್ಗೊಂದು ರೀತಿ ಅನ್ಕಂಫರ್ಟ್ ಅನ್ಸ ಅಂತ ಅನ್ನಿಸ್ತಿತ್ತು. ಬಟ್ ಇದು ಒಂದು ಪ್ರಾಡಕ್ಟ್ ಇರೋದ್ರಿಂದ ನಿಜವಾಗ್ಲೂ ನಂಗೆ ತುಂಬಾ ಖುಷಿ ಆಗ್ತಿದೆ. ನಮ್ಮ ಮಕ್ಕಳಿಗೆ ನಾವು ನಿಜವಾಗ್ಲೂ ಒಂದು ರೀತಿ ಕಾನ್ಫಿಡೆಂಟ್ ಕೊಡ್ತೀವಿ ಅನ್ನೋ ನೆನ್ ಭಾವನೆ ನನಗಿದೆ. ಸೊ ಬನ್ನಿ ನೆಕ್ಸ್ಟ್ ಪ್ರಾಡಕ್ಟ್ ಏನು ಅಂತ ತೋ ಸೊ ನೆಕ್ಸ್ಟ್ ಒಂದು ಹೆಲ್ಪ್ಫುಲ್ ಪ್ರಾಡ ಪ್ರಾಡಕ್ಟ್ ಬಂದು ಇದು ಪೀರಿಯಡ್ ಪ್ಯಾಂಟ್ರಿ. ಹೌದು, ನಿಮ್ಮ ಮಗು ಸ್ಕೂಲ್ಗೆ ಹೋಗ್ತಿದೆ, ಇನ್ನು puberty ಲೈನ್ ಕ್ರಾಸ್ ಮಾಡ್ತಿದ್ದಾರೆ ಅಂತ ನಿಮಗೆ ಗೊತ್ತಾದಾಗ ದಯವಿಟ್ಟು ಈ ಒಂದು ಪ್ರಾಡಕ್ಟನ್ನ ತಂದಿಟ್ಕೊಳ್ಳಿ. ಯಾಕಂದರೆ ಇದು ನಿಜವಾಗ್ಲೂ ಎಷ್ಟು ಹೆಲ್ಪ್ಫುಲ್ ಆಗಿದೆ ಅಂದರೆ ನನಗಂತೂ ಅನ್ನಿಸ್ತಿದೆ, ಯಾಕೆ ನಮ್ಮ ಟೈಮಲ್ಲಿ ನಮ್ಗೆ ಇದು ಸಿಕ್ಕಿಲ್ಲ ಅಂತ ನಿಜವಾಗ್ಲೂ. ಯಾಕಂದರೆ ನಮಗೆ ಅವಾಗ ಫಸ್ಟ್ ಪೀರಿಯಡ್ ಅನ್ನೋದು ನಮ್ಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ, ಯಾವ ರೀತಿ ಆಗುತ್ತೆ, ಹೇಗಾಗುತ್ತೆ. ನಿಜವಾಗ್ಲೂ ಆ ರೀತಿ ನನಗಾದಾಗ ಎಕ್ಸ್ಪೀರಿಯನ್ಸ್ ಆದಾಗ ಎಲ್ಲರ ಮುಂದೆ ಒಂದು ರೀತಿ ಮುಜುಗರ ಆಯಿತು. ಸೊ ನಿಮ್ಮ ಮಕ್ಕಳು ಈ ರೀತಿ ಯಾವುದೇ ರೀತಿ ಮುಜುಗರ ಅನುಭವಿಸ್ಬಾರ್ದು ಅಂತಂದರೆ, ನಾವು ನೀವೆಲ್ಲ ಆ ಕಷ್ಟ ಅನುಭವಿಸಿದೀವಿ. ಸೊ ನಮ್ಮ ಮಕ್ಕಳಿಗೆ ಅದ್ರ ಫೀಲಿಂಗ್ ಆಗಬಾರ್ದು ಅನ್ನೋದಾದರೆ ನೀವಿದು ಈ ಒಂದು ಪ್ರಾಡಕ್ಟ್ನ ತಂದಿಟ್ಕೊಳ್ಳೇಬೇಕಾಗತ್ತೆ. ತೋರಿಸ್ತೀನಿ ನೋಡಿ ಇದು ಹೇಗಿದೆ ಅಂತ. ನೋಡಿ, ತುಂಬಾ ಚೆನ್ನಾಗಿದೆ. ಹೆಣ್ಮಕ್ಳಿಗೆ ಎಷ್ಟು ಕಂಫರ್ಟ್ ಫೀಲ್ ಆಗುತ್ತೆ ಅನ್ನೋದಾದರೆ ನಿಮ್ಮ ಮಕ್ಕಳಿಗೆ ನಿಜವಾಗ್ಲೂ ನೀವು ಇದನ್ನು ತಂದು ಕೊಡಲೇಬೇಕಾಗತ್ತೆ. ಯಾಕಂದರೆ ಅವರು ಯಾವ ಟೈಮಲ್ಲಿ ಹೇಗೆ ಫಸ್ಟ್ ಪೀರಿಯಡ್ ಎದುರಿಸ್ತಾರೆ ಅಂತ ಹೇಳೋದಕ್ಕಾಗಲ್ಲ. ಕೆಲವೊಬ್ಬರು ಒಂದು ತಿಂಗಳಿಗೆ ಆಗ್ಬೋದು, ಕೆಲವೊಬ್ಬರು ಮೂರು ತಿಂಗಳಿಗೆ ಆಗ್ಬೋದು, ಅದು ಅವ್ರ ಬಾಡಿ ಮೇಲೆ ಡಿಪೆಂಡ್ ಆಗುತ್ತೆ. ಆದರೆ ನೀವು ಇದನ್ನು ನಿಮ್ಮ ಮಗು ಜೊತೆಲಿ ಕೊಟ್ಟಿರೋದ್ರಿಂದ, ನಿಮ್ಮ ಮಗುಗೆ ಕೊ ಹಾಕಿ ಕಳಿಸೋದ್ರಿಂದ ನಿಜವಾಗ್ಲೂ ಅವ್ರು ಯಾವುದೇ ಟೈಮಲ್ಲಿ ಏನೇ ಆದರೂ ಅವ್ರಿಗೆ ನಿಜವಾಗ್ಲೂ ಯಾರ ಮುಂದೆನೂ ಮುಜುಗರ ಆಗೋದಿಲ್ಲ. ನಾನು ಹೇಳ್ತಾ ಇರೋದಿಷ್ಟೇ, ನಿಮ್ಮ ಮಕ್ಕಳಿಗೆ ಒಂದು ಸೇಫ್ಟಿ ಫೀಲ್ ಕೊಡಬೇಕು ಅನ್ನೋದಾದರೆ ಆ್ಯಸ್ ಎ ಮದರ್, ತಾಯಿಯಾಗಿ ನೀವು ಇದನ್ನು ಖರೀದಿ ಮಾಡಲೇಬೇಕು.
ಹಾಂ, ಕ್ವಾಲಿಟಿ ಹೇಳೋದಾದರೆ ಕ್ವಾಲಿಟಿ ಇದು ತುಂಬಾ ಚೆನ್ನಾಗಿದೆ. ಆದಿರಾ ಕಂಪ್ನಿಯವ್ರದ್ದು ಸಿಗುತ್ತೆ, ಬಟ್ ನಾನು ಇದನ್ನು ಡೀಚಾ ಕಂಪ್ನಿಯವ್ರದ್ದು ತುಂಬಾ ಚೆನ್ನಾಗಿರುತ್ತೆ, ಡಿಕ್ಚಾ ಅಂತ. ಮಕ್ಕಳಿಗೆ ಯಾವ ಸೈಜ್ ಬೇಕು ಆ ಸೈಜಲ್ಲೆಲ್ಲ ಸಿಗುತ್ತೆ. ನಾನು ಹನ್ನೊಂದು ವರ್ಷಕ್ಕೆ ಬುಕ್ ಮಾಡಿದ್ದೆ, ಬಟ್ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಮತ್ತು ಇದು ಹೇಳಬೇಕು ಅಂದರೆ ಇದು ಒನ್ ಡೇ, ಒಂದು ದಿನ ಪೂರ್ತಿ ಇದು ತಡೆಯುವಂಥ ಕೆಪಾಸಿಟಿ ಇದೆ, ಲೀಕೇಜ್ ಪ್ರೂಫ್ ಇದೆ. ಸೊ ನಿಮ್ಮ ಮಗು ಸ್ಕೂಲ್ಗೆ ಹಾಕೊಂಡೋಗೋದ್ರಿಂದ ಅವ್ರಿಗೆ ಲೀಕೇಜ್ ಪ್ರಾಬ್ಲಮ್ ಆಗುತ್ತೆ ಅನ್ನೋ ಭಯ ಖಂಡಿತವಾಗ್ಲೂ ಇಲ್ಲ. ತುಂಬಾ ಖುಷಿ ಆಯಿತು ನನಗೆ. ಹೇಳಬೇಕು ಅಂದರೆ ಈ ಎರಡು ಪ್ರಾಡಕ್ಟ್ ಇರೋದು ನಮ್ಮ ಹೆಣ್ಣು ಮಕ್ಕಳಿಗೆ ಒಂದು ಪ್ರೊಟೆಕ್ಟಿವ್ ಅಂತಲೇ ಹೇಳ್ಬೋದು. ಸೊ ತಾಯಿಯಾಗಿ, ತಂದೆಯಾಗಿ ಮತ್ತು ಆ್ಯಸ್ ಎ ಫ್ರೆಂಡ್ ರೆಫರ್ ಮಾಡಬೇಕು ಅಂದರೆ ನಾನು ನಿಜವಾಗ್ಲೂ ಇದನ್ನು ಖಂಡಿತವಾಗ್ಲೂ ರೆಫರ್ ಮಾಡ್ತೀನಿ. ಸೊ ಇನ್ನೂ ಎರಡು ಪ್ರಾಡಕ್ಟ್ ಇದೆ, ಅದನ್ನು ನೆಕ್ಸ್ಟ್ ಎಪಿಸೋಡಲ್ಲಿ ನಿಮಗೆ ತೋರಿಸ್ತೀನಿ. ಸೊ ಈ ಎರಡು ಪ್ರಾಡಕ್ಟು ನಿಮಗೆ ಹೇಗೆ ಅನಿಸ್ತು, ಇಷ್ಟ ಆಯಿತಾ? ಇಷ್ಟ ಆಗಿದ್ರೆ ನಿಮಗೆ ಯಾವ್ದು ಇಷ್ಟ ಆಯಿತು, ನೀವು ಇದಕ್ಕೆ ರೆಡಿ ಇದ್ದೀರಾ? ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ನೆಕ್ಸ್ಟ್ ಪ್ರಾಡಕ್ಟ್ ಜೊತೆ ನಿಮ್ಮ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಮೀಟ್ ಮಾಡ್ತೀನಿ. ಸೊ ನನಗೆ ದಯವಿಟ್ಟು ಸಬ್ ಮಾಡೋದನ್ನು ಮತ್ತು ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ.